ಬೆಟ್ಟದಪುರ ಶ್ರೀ ದೇವರಾಜು ಅರಸು ಮೆಟ್ರಿಕ್ ವಸತಿ ನಿಲಯದ ದುಸ್ಥಿತಿ ಕುರಿತು Bhoomi TV ಸುದ್ದಿವಾಹಿನಿಯಲ್ಲಿ ಪ್ರಸಾರವಾದ ವರದಿ ತಕ್ಷಣವೇ ಅಧಿಕಾರಿಗಳ ಗಮನ ಸೆಳೆದಿದ್ದು, ಸಮಸ್ಯೆ ಪರಿಹಾರಕ್ಕೆ ಕ್ರಮ ಜರುಗಿದೆ. Bhoomi TV ವರದಿ ಹಿನ್ನೆಲೆ ತಾಲೂಕಿನ ಕಲ್ಯಾಣ ಇಲಾಖೆ ಅಧಿಕಾರಿ ಕೃಷ್ಣೇಗೌಡ ಅವರು ತುರ್ತಾಗಿ ವಸತಿ ನಿಲಯಕ್ಕೆ ಭೇಟಿಯನ್ನ ನೀಡಿದ್ದಾರೆ. ಮಕ್ಕಳಿಗೆ ಅಗತ್ಯ ಸೌಲಭ್ಯಗಳ ಕೊರತೆಯನ್ನ ಪರಿಶೀಲಿಸಿದ ಅವರು ವಸತಿ ನಿಲಯದ ಸಿಬ್ಬಂದಿಯನ್ನ ತರಾಟೆಗೆ ತೆಗೆದುಕೊಂಡು ಸೌಲಭ್ಯಗಳ ಸುಧಾರಣೆಗೆ ತಕ್ಷಣದ ಸೂಚನೆಯನ್ನ ನೀಡಿದ್ದಾರೆ. ಅಧಿಕಾರಿ ಕೃಷ್ಣೇಗೌಡ ಅವರ ಭೇಟಿ ವೇಳೆ ಮಕ್ಕಳ ಕೊಠಡಿಗಳಲ್ಲಿ ಫ್ಯಾನ್ ವ್ಯವಸ್ಥೆ, ಸೊಳ್ಳೆ ಪರದೆಗಳು, ಲೈಟ್ಸ್ ವ್ಯವಸ್ಥೆ, ಕಿಟಕಿಗಳಿಗೆ ಬಾಗಿಲುಗಳ ಅಳವಡಿಕೆ, ಮೆಸ್ ಸೌಲಭ್ಯಗಳ ಸುಧಾರಣೆ, ಸಮವಸ್ತ್ರಗಳ ವ್ಯವಸ್ಥೆ, ಮಕ್ಕಳಿಗೆ ಮಲಗಲು ಬೆಡ್ಶೀಟ್ ವ್ಯವಸ್ಥೆ ಇವೆಲ್ಲವನ್ನ ಸ್ಥಳದಲ್ಲೇ ನಿಂತು ಮಾಡಿಸಿರುವುದಾಗಿ ತಿಳಿದು ಬಂದಿದೆ.
ಏನು ಪ್ರಾಬ್ಲಮ್ ಇಲ್ವಾ? ಸೊಳ್ಳೆಗಳು ಏನು ಇಲ್ವಾ ಈಗ?
ಈಗೆಲ್ಲ ಚೆನ್ನಾಗಿ ಅನ್ಸೈತಿ. ಲೈಟೆಲ್ಲ ಹಾಕೋರೆ, ಮೆಸ್ಸೆಲ್ಲ ಹಾಕೋರೆ, ಚೆನ್ನಾಗಿ ಅನ್ಸೈತಿ, ಚೆನ್ನಾಗಿ ಅನ್ಸೈತಿ.
ಹಾಸ್ಟೆಲ್ ಆವರಣದಲ್ಲಿ ಸಂಪೂರ್ಣ ಸ್ವಚ್ಛತೆ ಕಾಯ್ದುಕೊಳ್ಳುವಂತೆ, ಮಕ್ಕಳಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕು ಅಂತ ಹೇಳಿ ಸಿಬ್ಬಂದಿಗೆ ಅಧಿಕಾರಿಗಳು ಕಟ್ಟುನಿಟ್ಟಿನ ಸೂಚನೆಯನ್ನು ನೀಡಿದ್ದಾರೆ. ಸುದ್ದಿ ಪ್ರಸಾರವಾದ ತಕ್ಷಣವೇ ಕ್ರಮ ಕೈಗೊಂಡಂತಹ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ Bhoomi TV ವಾಹಿನಿ ಕೃತಜ್ಞತೆಯನ್ನ ವ್ಯಕ್ತಪಡಿಸಿದೆ. ಮಕ್ಕಳ ಹಿತಕ್ಕಾಗಿ ಪತ್ರಿಕೋದ್ಯಮದ ಜವಾಬ್ದಾರಿಯನ್ನ ನಿಭಾಯಿಸಿದ್ದಕ್ಕೆ ಈ ವರದಿ ಮತ್ತೊಮ್ಮೆ ಸಾಕ್ಷಿಯಾಗಿದೆ.
ಏನು ಪ್ರಾಬ್ಲಮ್ ಇಲ್ವಾ? ಸೊಳ್ಳೆಗಳು ಏನು ಇಲ್ವಾ ಈಗ?
ಈಗೆಲ್ಲ ಚೆನ್ನಾಗಿ ಅನ್ಸೈತಿ. ಲೈಟೆಲ್ಲ ಹಾಕೋರೆ, ಮೆಸ್ಸೆಲ್ಲ ಹಾಕೋರೆ, ಚೆನ್ನಾಗಿ ಅನ್ಸೈತಿ, ಚೆನ್ನಾಗಿ ಅನ್ಸೈತಿ.
ತಗೊಂಡೋಗಲ್ಲ.